Hi friends, welcome back to my channel Venkatalakshmi vlog. ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್. ಇವತ್ತು ನೋಡಿ ನಾನು ಬಸ್ಸಾಂಬಾರು ಮಾಡ್ತೀನಿ. ಇವತ್ತು ಬೆಳಗ್ಗೆ ವ್ಲಾಗ್ ಮಾಡ್ತೀನಿ. ಸೊಪ್ಪು ನೈಟೇ ನಾನು ತೊಳೆದಿಟ್ಟಿದ್ದೆ, ತೊಳೆದ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ನೋಡಿ ನೈಟೇ ಪಾತ್ರೆ ಎಲ್ಲ ತೊಳೆದಿದ್ದೀನಿ, ಜೋಡಿಸ್ಬೇಕು ಇವಾಗ. ಫಸ್ಟು ಸಾಂಬಾರಿಗೆ ಇಟ್ಬಿಡೋಣ. ನೋಡಿ ಸೊಪ್ಪು ಬೇಳೆ ತೊಳೆದಿಟ್ಟಿದ್ದೀನಿ. ಇವಾಗ ಇದು ಒಂದು ವಿಸಿಲ್ ಬರಲಿ ಸಾಕು. ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕೋಣ. ಒಂದು ವಿಸಿಲ್ ಬಂದರೆ ಸಾಕು. ಈ ಕಡೆ ವೈಟ್ ರೈಸ್ಗೆ ಇಟ್ಟಿದ್ದೀನಿ. ವಿಹಾನ್ ನೋಡಿ ಇನ್ನೂ ಮಲಗಿದ್ದಾನೆ. ಈ ಕಡೆ ಅಡುಗೆಗೆ ಇಟ್ಬಿಟ್ಟು ಈ ಕಡೆ ಮನೆ ಮುಂದೆ ನೀರು ಹಾಕ್ಬಿಟ್ಟು ಹೊಸ್ಲಿಗೆ ಅರಿಶಿನ ಕುಂಕುಮ ಇಕ್ತೀನಿ. ನೀವು ಹಂಗೆ ಮಾಡ್ತೀರಾ ಅಂತ ಅಂದ್ಕೊತೀನಿ ಫ್ರೆಂಡ್ಸ್. ಬೇಗ ಬೇಗ ಕೆಲಸ ಆಗಬೇಕಲ್ವ. ಎಲ್ಲರದ್ದು ಟೀ ಆಯಿತು ಫ್ರೆಂಡ್ಸ್. ಯಾವಾಗೂ ನಾನು ತುಂಬ ಚಿಕ್ಕ ಚಿಕ್ಕ ರಂಗೋಲಿ ಹಾಕ್ತೀನಿ. ಅಷ್ಟೇ ನಾನು ರಂಗೋಲಿ ಹಾಕೋದು, ತುಂಬ ಚಿಕ್ಕ ಚಿಕ್ಕದಾಗಿ ಹಾಕ್ತೀನಿ. ಇಲ್ಲ ಒಂದು ಹಾಕಿದ್ರೆ ಚೆನ್ನಾಗಿರುತ್ತೆ, ಓಡಾಡ್ತಾರಲ್ವಾ, ತುಳ್ದಾಕ್ಬಿಡ್ತಾರೆ, ಅದಕ್ಕೆ ಹಾಕಲ್ಲ.
ನೋಡಿ, ಅವಾಗೆ ಬಂದು ಅಕ್ಕಿ ಹಾಕ್ಬಿಟ್ಟು ಹೋಗ್ಬಿಟ್ಟಿದ್ದೆ. ಅಕ್ಕಿ ಹಾಕ್ಬಿಟ್ಟು ಹೊಸ್ಲು ಮುಂದೆ ತೊಳೆಯೋಕ್ಕೋದೆ. ಬೇಳೆ ಇನ್ನೂ ಆಗಿಲ್ಲ. ನೋಡಿ ಫ್ರೆಂಡ್ಸ್, ಸಾಂಬಾರಿಗೆ ಬೇಕಾಗಿರೋದು ಜೀರಿಗೆ, ಮೆಣಸು, ಆಮೇಲೆ ಹುಣಸೆಹಣ್ಣು, ಟೊಮಾಟ, ಈರುಳ್ಳಿ, ಕರಿಬೇವು ಸೊಪ್ಪು. ಇದು ಫ್ರೈ ಮಾಡ್ಕೊತೀನಿ. ಮೆಂತ್ಯ ಹಾಕಬೇಕು. ನೋಡಿ ಫ್ರೆಂಡ್ಸ್, ಮೆಂತ್ಯ ಮತ್ತು ಕೊಬ್ಬರಿ, ಇದು ಇಷ್ಟೂ ಜೀರಿಗೆ ಜೀರಿಗೆ ಮೆಣಸು, ಮೆಂತ್ಯ, ಈರುಳ್ಳಿ, ಕರಿಬೇವು ಸೊಪ್ಪು, ಹಸಿಮೆಣ್ಸು, ಟೊಮಾಟೊ, ಹುಣಸೆಹಣ್ಣು, ಕೊಬ್ಬರಿ, ಇದು ಇಷ್ಟು ಹುರ್ಕೋಬೇಕು. ರುಬ್ಕೊಳ್ಳೋದಕ್ಕೆ ಬಸ್ಸಾಂಬಾರಿಗೆ. ಬಿಸಿಲು ನೋಡಿ ಹೆಂಗೆ ಮಖಕ್ಕೆ ಹೊಡೆಯುತ್ತೆ ಕಿಚನಲ್ಲಿ ನಿಂತ್ಕೊಂಡ್ರೆ. ಇದು ಒಗ್ಗರಣೆಗೆ, ಸಾಂಬಾರಿಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕಿ ಸಾಸಿವೆ, ಈರುಳ್ಳಿ, ಕರಿಬೇವು ಸೊಪ್ಪು, ಒಣಮೆಣ್ಸಿನ್ಕಾಯಿ. ನೋಡಿ, ಅವಾಗೆ ಫ್ರೈ ಮಾಡ್ಕೊಂಡಿದ್ವಲ್ಲ ಮಸ್ ಇದು ಬಸ್ಸಾಂಬಾರಿಗೆ, ಇದನ್ನು ಇದು ಸೊಪ್ಪು ಬೇಯಿಸಿರೋ ನೀರು ಈ ನೀರಿಗೆ ಹಾಕ್ಕೊಂಡ್ಬಿಡ್ತೀನಿ. ಇವಾಗ ಇದಕ್ಕೆ ನಮಗೆ ಎಷ್ಟು ಬೇಕೋ ಅಷ್ಟು ಖಾರ ಹಾಕ್ತೀನಿ. ಸ್ವಲ್ಪ ಧನಿಯಾ ಪುಡಿ ಹಾಕ್ತೀನಿ. ಅವಾಗೆ ಸೊಪ್ಪು ಬೇಯಿಸೋವಾಗ ಉಪ್ಪು ಹಾಕಿದ್ದೆ, ಸ್ವಲ್ಪ ಕಲ್ಲುಪ್ಪು ಹಾಕ್ತೀನಿ. ಇವಾಗ ಇದನ್ನು ಕುದಿಸ್ಕೋಬೇಕು. ಈ ಸಾಂಬಾರು ಕುದಿ ಬಂದಮೇಲೆ ಇದು ಒಗ್ಗರಣೆ ಹಾಕ್ತೀನಿ.
ನೋಡಿ, ಸೊಪ್ಪು ಬೇಳೆ ಬೇಯಿಸ್ಕೊಂಡು ಈ ಥರ ನೀರು ಬಗ್ಸ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಒಗ್ಗರಣೆ ಮಾಡ್ಕೋಬೇಕು ಸೊಪ್ಪಿಗೆ. ನೋಡಿ, ಒಂದು ಬಾಣಲೆ ಒಂದು ಬಾಣಲೆ ಇಟ್ಬಿಟ್ಟು ಅದಕ್ಕೆ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ, ಚೆನ್ನಾಗಿ ಸಾಸಿವೆ ಸಿಡಿಬೇಕು. ಸಾಸಿವೆ ಹಾಕಿದ್ದೀನಿ. ಈರುಳ್ಳಿ, ಕರಿಬೇವು ಸೊಪ್ಪು ಹಾಕ್ತೀನಿ. ಇದು ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಈ ಥರ ನಾನು ಮಿಕ್ಸಿಗೆ ಹಾಕಿ ಇಟ್ಕೊಂಡಿದ್ದೀನಿ, ಅದು ಸ್ವಲ್ಪ ಇದಕ್ಕೆ ಹಾಕ್ತೀನಿ ಪಲ್ಯಗೆ. ಸ್ವಲ್ಪ ಪೇಸ್ಟ್ ಥರ ಮಾಡಿಟ್ಟಿದ್ದೀನಿ ಹಸಿಮೆಣ್ಸಿನ್ಕಾಯಿ. ಈರುಳ್ಳಿ ಪಲ್ಯಗೆ ಸಾಕಾಗಲ್ಲ, ಟೈಮ್ ಇಲ್ಲ, ಕೆಲಸಕ್ಕೆ ಲೇಟ್ ಆಯಿತು, ಅದಕ್ಕೆ ಸ್ವಲ್ಪ ಈರುಳ್ಳಿಯಲ್ಲೇ ಒಗ್ಗರಣೆ ಮಾಡ್ತಾಯಿದ್ದೀನಿ. ನೀವು ಮಾಡೋವಾಗ ಈರುಳ್ಳಿ ಜಾಸ್ತಿ ಹಾಕ್ಕೊಳ್ಳಿ, ಯಾಕಂದರೆ ನನ್ನ ಕೆಲಸಕ್ಕೆ ಟೈಮ್ ಆಯಿತು. ಇವಾಗ ಇದಕ್ಕೆ ಕಾಯಿ ತುರಿ ಹಾಕ್ತೀನಿ. ಇವಾಗ ಬೇಯಿಸಿಟ್ಟಿದ್ದ ಸೊಪ್ಪನ್ನು ಇದಕ್ಕೆ ಹಾಕ್ತೀನಿ. ಅಷ್ಟೇ ಫ್ರೆಂಡ್ಸ್, ನೋಡಿ ಸೊಪ್ಪು ಪಲ್ಯ ರೆಡಿ ಆಯಿತು. ದಂಟು ಸೊಪ್ಪು ದಂಟು ಸೊಪ್ಪು ಬೇಳೆ ಹಾಕ್ಬಿಟ್ಟು ತೊಗರಿಬೇಳೆ ಪಲ್ಯ, ಬಸ್ಸಾಂಬಾರು ಈ ಕಡೆ ರೆಡಿ ಆಯಿತು. ಇವಾಗ ಇದು ಒಗ್ಗರಣೆ ಇದಕ್ಕೆ ಹಾಕೋಬಿಡೋಣ. ಸ್ವಲ್ಪ ಚೆನ್ನಾಗಿ ಕುದಿ ಬರಬೇಕು. ಕುದಿ ಬಂದರೆ ರೆಡಿ ಆಗುತ್ತೆ. ಚಿತ್ರಾನ್ನನೂ ರೆಡಿ ಆಯಿತು ಫ್ರೆಂಡ್ಸ್. ಟಿಫನ್ನು ಅನ್ನ ಕಲಿಸ್ತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್, ಇವತ್ತೇನೇನು ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಬಸ್ಸಾಂಬಾರು, ಪಲ್ಯ, ಸೊಪ್ಪಿನ ಪಲ್ಯ, ವೈಟ್ ರೈಸ್ ಮತ್ತು ಚಿತ್ರಾನ್ನ. ಇಷ್ಟು ಅಡುಗೆ ಮಾಡಿದ್ದೀನಿ ಇವತ್ತು. ಇನ್ನು ಕೆಲಸಕ್ಕೆ ಹೋಗಬೇಕು. ನೋಡಿ ಫ್ರೆಂಡ್ಸ್, ನಾನು ಪೂಜೆ ಮಾಡಿದೆ, ಈಗ ಕೆಲಸಕ್ಕೆ ಹೋಗ್ತಾಯಿದ್ದೀನಿ. ಮಕ್ಕಳಿಗೆಲ್ಲ ಅಡುಗೆ ಮಾಡಿಟ್ಟಿದ್ದೀನಿ. ಆಯಿತು, ಹೋಗ್ತಾಯಿದ್ದೀನಿ ಕೆಲಸಕ್ಕೆ ನಾನು. ವಿಹಾನ್, ಬೇಗ ರೆಡಿಯಾಗಿ ಹೋಗಿ ಸ್ಕೂಲ್ಗೆ.
ಹೋಗ್ತೀನಿ.
ಹಾಂ, ಬಾಕ್ಸೆಲ್ಲ ಅಲ್ಲಿ ಇಟ್ಟಿದ್ದೀನಿ.
ಹೋಗ್ತೀನಿ. ಓಕೆ ಓಕೆ ಓಕೆ.
ಅದು ಜೆರಾಕ್ಸ್ ಎಲ್ಲ ಇದು ಗಾಡಿಗೆ ಇದು.
ತಗೋ ಇಟ್ಕೋ.
ವಿಹಾನ್ ಬಾಯ್.
ಟಾಟಾ, ಬೆಳಗ್ಗೆ ಬರ್ತಾ ಚಾಟಿ ತರ್ತದ.
ಹಾಂ, ಚಾಕಿನಾ?
ಚಾಕಿ.
ಬೇಗ ಹೋಗಿ ರೆಡಿಯಾಗು. ಬಾಕ್ಸಲ್ಲೆಲ್ಲ ಇಟ್ಟಿದ್ದೀನಿ ನೋಡು.
ಅಲ್ಲೇ ಕೇಳು.
ಹಾಂ.